ಹಾಯ್ ಫ್ರೆಂಡ್ಸ್, ಇವತ್ತು ರಾಗಿ ಹಾಲು ಹೇಗೆ ಮಾಡೋದು ಅಂತ ನೋಡುವನ. ಇದು ಬೇಸಿಗೆಗೆ ತುಂಬ ಒಳ್ಳೆಯದು ಮಾತ್ರ ರಾಗಿ ಹಾಲು. ಮೊದಲು ರಾಗಿ, ಬೆಲ್ಲ ಮತ್ತು ಗೋಡಂಬಿ ಮತ್ತು ಏಲಕ್ಕಿ ಮತ್ತು ತೆಂಗಿನಕಾಯಿ. ಮೊದಲಿಗೆ ರಾಗಿಯನ್ನು ಚೆಂದ ಬಿಸಿ ಮಾಡಬೇಕು. ಚೆಂದ ಬಿಸಿ ಮಾಡಿ ಒಂದು 2 ನಿಮಿಷ ಬಿಸಿ ಮಾಡಿ ಚೆಂದ ನೀರು ಹಾಕಿ ಚೆಂದ ತೊಳಿಬೇಕು. ತೊಳೆದಾಗ ಅದರಲ್ಲಿದ್ದ ಕಲ್ಲು ಮತ್ತು ಅದೆಲ್ಲ ಹೋಗ್ತದೆ. ನೋಡಿ, ಎಷ್ಟು ಮಣ್ಣೆಲ್ಲ ಹೋಗ್ತಾ ಉಂಟು ನೋಡಿ. ಚೆಂದ ತೊಳೆದಾದ್ಮೇಲೆ ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು. ತೊಳೆದು ಹಾಕಿ ಅದಕ್ಕೆ ಗೋಡಂಬಿ ಮತ್ತು ಏಲಕ್ಕಿ, ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿ ಚೆಂದ ಒಂದು 2 ಕಪ್ಪಷ್ಟು ನೀರು ಹಾಕಬೇಕು. ಮತ್ತು ಬೇಕಾದಷ್ಟು ಮತ್ತು ನೀರು ಹಾಕ್ಕೊಳ್ಬೋದು. ಮತ್ತು ಬೇಕಾದರೆ ಚೆಂದ ನೀರು ಹಾಕಿ ಚೆಂದ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಚೆಂದ ಇನ್ನೂ ವಾಪಸ್ ಒಂದು ನೀರು ಹಾಕ್ಕೊಳ್ಬೇಕು, ಯಾಕಂದರೆ ತುಂಬ ದಪ್ಪ ಉಂಟಲ್ಲ. ಹಾಗೆ ನೀರು ಮಾಡಿ ನೆಕ್ಸ್ಟ್ ಚೆಂದ ಈ ಥರ ಸೋಸಿಕೊಳ್ಬೇಕು. ಸೋಸಿದಾದಮೇಲೆ ಬೇಕಾದರೆ ನೀರು ಹಾಕ್ಕೊಳ್ಬೋದು. ನೀರು ಹಾಕಿ ಚೆಂದ ಈ ಸಿಮ್ಮಲ್ಲಿಟ್ಟು ಚೆಂದ ಕಲಸಿಕೊಂಡಿರಬೇಕು, ಇಲ್ಲದ್ರೆ ಗಟ್ಟಿ ಆಗ್ತದೆ. ಈ ಅಂದರೆ ನಾವು ಕೋಲ್ಡೆಲ್ಲ ಹಾಕಿ ಕುಡಿಯೋದಷ್ಟು ಒಳ್ಳೆಯದಲ್ಲ, ನಾವು ಬಿಸಿ ಮಾಡಿ ಕುಡಿದ್ರೆ ನಮಗೆ ಒಳ್ಳೆಯದು, ದೇಹಕ್ಕೂ ತಂಪು. ಹಾಗೆ ಚೆಂದ ಸೋಸಿ ನಮಗೆ ಬೆಲ್ಲ ಬೇಕಾದರೆ ಬೆಲ್ಲ ಎಲ್ಲ, ಇನ್ನೂ ಸ್ವೀಟ್ ಬೇಕಾದರೆ ಬೆಲ್ಲ ಹಾಕ್ಕೊಳ್ಬೋದು. ನಮಗೆ ತುಂಬ ಸ್ವೀಟ್ ಇಷ್ಟ, ಹಾಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೇವೆ. ಚೆಂದ ಬಿಸಿ ಮಾಡಿ ಬಿಸಿ ಮಾಡಬೇಕು. ಒಂದು 10 ಸೆಕೆಂಡ್ ಸಾಕು, ಬಿಸಿ ಮಾಡಿದರೆ ಸಾಕು. ನೆಕ್ಸ್ಟ್ ಒಂದು ಗ್ಲಾಸಿಗೆ ಹಾಕಿ ಮಕ್ಕಳಿಗೆಲ್ಲ ಬಿಸಿ ಮಾಡಿ ಕೊಡೋದೇ ಒಳ್ಳೆಯದು, ಹಾಗೆ ಬಿಸಿ ಮಾಡಿ ಕೊಡಿ. Thanks for watching.